ಹಾಯ್ ಮಾಸ್ಟರ್, ಎಲ್ಲರಿಗೂ ನವರಾತ್ರಿಯ ನಾಲ್ಕನೆಯ ದಿನದ ಶುಭಾಶಯಗಳು, ಶುಭವಂದನೆಗಳು. ಪ್ರತಿನಿತ್ಯದಂತೆ ಇಂದು ನಾವು ನಾಲ್ಕನೇ ದಿನದ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಕೂಷ್ಮಾಂಡ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೂ ದೇವತೆಯಾಗಿದ್ದು ಈ ಮಹಾತಾಯಿ ತನ್ನ ದೈವಿಕ ನಗುವಿನೊಂದಿಗೆ ಜಗತ್ತನ್ನೇ ಸೃಷ್ಟಿಸಿದ ಕೀರ್ತಿಗೆ ಪಾತ್ರಳಾಗಿದ್ದಾಳೆ. ಕಲಿಕುಲ ಸಂಪ್ರದಾಯದ ಅನುಯಾಯಿಗಳೇನಿದ್ದಾರೆ, ಮಹಾದೇವಿಯ ಒಂದು ನವದುರ್ಗೆಯ ರೂಪಗಳಲ್ಲಿ ಇವಳನ್ನು ನಾಲ್ಕನೇ ಅಂಶವೆಂದು ನಂಬುತ್ತಾರೆ. ಈ ಮಹಾತಾಯಿಯ ಹೆಸರು ಅವಳ ಮುಖ್ಯ ಪಾತ್ರವನ್ನೇ ಸೂಚಿಸುತ್ತದೆ. ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ ಅಂತಲೂ ಅರ್ಥ ಆಗುತ್ತೆ, ಮತ್ತು ಅಂಡ ಎಂದರೆ ಮೊಟ್ಟೆ, ಅಂದರೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ದೇವತೆ. ಸೊ ನವರಾತ್ರಿಯ ಈ ನಾಲ್ಕನೆಯ ದಿನದಂದು ಇಂದು ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ ಮತ್ತು ಆ ದೇವಿಯನ್ನು ನಾವು ಮನಸ್ಸಿನಲ್ಲಿ ಸ್ಮರಿಸಿಕೊಂಡು ಸಂಕಲ್ಪಿಸಿಕೊಂಡು ಧ್ಯಾನಾಸಕ್ತರಾದಾಗ ರಾತ್ರಿಯೆಲ್ಲ ಪ್ರತಿನಿತ್ಯಲೂ ತಿಳಿಸಿದಂತೆ ಪ್ರತಿದಿನ ರಾತ್ರಿ ಅಂದರೆ ಇಂದು ರಾತ್ರಿ ಆ ಕೂಷ್ಮಾಂಡ ದೇವಿಯನ್ನು ಸಂಕಲ್ಪಿಸಿಕೊಂಡು ನಾವು ಧ್ಯಾನ ಸಾಧನೆ ಮಾಡಿದಾಗ ಅವಳು ಆರೋಗ್ಯವನ್ನು ಸುಧಾರಿಸುತ್ತಾಳೆ ಮತ್ತು ಸಂಪತ್ತು ಮತ್ತು ಶಕ್ತಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಹಾಗಾಗಿ ಮಾಸ್ಟರ್, ಪ್ರತಿನಿತ್ಯದಂತೆ ಇಂದು ರಾತ್ರಿ ನಾವು ಕೂಷ್ಮಾಂಡ ದೇವಿಯನ್ನು ಸಂಕಲ್ಪಿಸಿಕೊಂಡು ಧ್ಯಾನ ಸಾಧನೆ ಮಾಡೋಣ. ನಮಗೆ ಯಾರ್ಯಾರಿಗೆ ಅನಾರೋಗ್ಯದಿಂದ ಅವರು ಸಫರ್ ಆಗ್ತಾ ಇರ್ತಾರೋ ಹಾಗೆ ಅದ್ಭುತವಾದ ಸಂಪತ್ತು ಕೂಡ ಆ ಮಹಾತಾಯಿ ನೀಡ್ತಾಳೆ ಮತ್ತು ಶಕ್ತಿ ಕೂಡ ನೀಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಖಂಡಿತ ನಾವು ಇಂದು ರಾತ್ರಿ ಕೂಷ್ಮಾಂಡ ದೇವಿಯನ್ನು ಸಂಕಲ್ಪಿಸಿಕೊಂಡು ಧ್ಯಾನ ಸಾಧನೆ ಮಾಡೋಣ. ಹಾಗೆ ಈ ಮಹಾತಾಯಿ 8 ಕೈಗಳನ್ನು ಹೊಂದಿದ್ದಾಳೆ ಮತ್ತು ಅದರಿಂದ ಅವಳು ಅಷ್ಟಭುಜ ದೇವಿ ಎಂದು ಸಹಿತ ಕರೀತಾರೆ. ಹಾಗೆ ಸಿದ್ಧಿಗಳನ್ನು ಮತ್ತು ನಿಧಿಗಳನ್ನು ದಯಪಾಲಿಸುವ ಎಲ್ಲ ಶಕ್ತಿಯು ಅವಳ ಜಪಮಾಲೆಯಲ್ಲಿದೆ ಎಂದು ಹೇಳುತ್ತಾರೆ. ಸಂಸ್ಕೃತದಲ್ಲಿ ಬ್ರಹ್ಮಾಂಡ ಎಂದು ಕರೆಯಲ್ಪಡುವ ಇಡೀ ವಿಶ್ವವನ್ನೇ ಅವಳು ತನ್ನ ನಗುವಿನ ಮಿನುಗುವ ಮೂಲಕ ಸೃಷ್ಟಿಸಿದಳು ಎಂದು ಕೂಡ ಹೇಳುತ್ತಾರೆ. ಅವಳು ಕೂಷ್ಮಾಂಡ ಎಂದು ಕರೆಯಲ್ಪಡುವ ಬಿಳಿ ಕುಂಬಳಕಾಯಿಯ ಬಾಲಿಯನ್ನು ಸಹ ಇಷ್ಟಪಡುತ್ತಾಳೆ. ಹಾಗೆ ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅವರೊಂದಿಗಿನ ಒಡನಾಟದಿಂದ ಆಕೆಯನ್ನು ಕೂಷ್ಮಾಂಡ ದೇವತೆ ಎಂದು ಕರೆಯಲಾಗುತ್ತದೆ. ಅವಳು ಆ್ಯಕ್ಚುಲಿಯಾಗಿ ಅವಳ ವಾಸಸ್ಥಾನ, ಆ ಮಹಾತಾಯಿಯ ವಾಸಸ್ಥಾನ ಅನಾಹತ ಚಕ್ರದಲ್ಲಿರುತ್ತೆ ಮಾಸ್ಟರ್ಸ್. ಹಾಗೆ ಈ ಮಹಾತಾಯಿಯ ರೂಪ ಹೇಗಿರುತ್ತೆ ಅಂತಂದರೆ ತ್ರಿಶೂಲ, ಆ ಅಷ್ಟಭುಜಗಳು ಅಂತ ಹೇಳಿದ್ವಿ, ಅಷ್ಟ ಕೈಗಳಲ್ಲಿ ತ್ರಿಶೂಲ, ಚಕ್ರ, ಖಡ್ಗ, ಕೊಕ್ಕೆ, ಗದೆ, ಬಿಲ್ಲು, ಬಾಣ ಮತ್ತು ಜೇನುತುಪ್ಪದ 2 ಜಾಡಿಗಳನ್ನು ಸಹಿತ, ಹಾಗೆ ರಕ್ತವನ್ನು ಸಹಿತ ಹಿಡಿದಿರುವ 8ರಿಂದ 10 ಕೈಗಳಿಂದ ಕೂಷ್ಮಾಂಡವನ್ನು ಚಿತ್ರಿಸಲಾಗಿದೆ. ಅವಳ ಒಂದು ಕೈ ಯಾವಾಗಲೂ ಅಭಯ ಮುದ್ರೆಯ ಮೇಲಿರುತ್ತದೆ. ಆದ್ದರಿಂದ ಅವಳು ಎಲ್ಲ ತನ್ನ ಭಕ್ತರನ್ನು ಆಶೀರ್ವಾದ ಸ್ಥಿತಿಯಲ್ಲಿಯೇ ಇದ್ದು ಆಶೀರ್ವದಿಸುತ್ತಾ ಇರ್ತಾಳೆ. ಯಾವಾಗಲೂ ಈ ಮಹಾತಾಯಿ ಸಿಂಹದ ಮೇಲೇ ಸವಾರಿ ಮಾಡ್ತಾ ಇರ್ತಾಳೆ. ಇನ್ನು ಇಂತಹ ಒಂದು ಮಹಾತಾಯಿ ಅಂದರೆ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಈ ಮಹಾತಾಯಿ ಬಗ್ಗೆ ನಾವು ಸ್ವಲ್ಪ ತಿಳಿದುಕೊಳ್ಳೋಣವೇ? ಏನು ಅಂದರೆ, ಆ್ಯಕ್ಚುಲಿ ಈ ಬ್ರಹ್ಮಾಂಡನೇ ಸೃಷ್ಟಿಸ್ಬೇಕಂದ್ರೆ ಈ ಸೃಷ್ಟಿಯಾಗುವ ಮುನ್ನ ಬ್ರಹ್ಮಾಂಡ ಹೇಗೆ ಇತ್ತು, ಹೇಗೆ ಈ ಸೃಷ್ಟಿ ರಚನೆ ಆಯಿತು, ಈ ಮಹಾತಾಯಿ ಇಂತಹ ಒಂದು ಮಹಾ ಕಾರ್ಯಕ್ಕೆ ಹೇಗೆ ಕಾರಣಲಾದ್ಲು ಅನ್ನೋದ್ರ ಬಗ್ಗೆ ನಾವು ಇವಾಗ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಬ್ರಹ್ಮಾಂಡ ಏನಾಗಿತ್ತು? ಮೊದಲಿಗೆ ಈ ನಮ್ಮ ಬ್ರಹ್ಮಾಂಡವು ಕತ್ತಲೆಯಿಂದ ತುಂಬಿದ ಶೂನ್ಯಕ್ಕಿಂತ ಹೆಚ್ಚಿಲ್ಲದ ಸಮಯ, ಹಾಗೆ ಎಲ್ಲಿಯೂ ಪ್ರಪಂಚದ ಯಾವುದೇ ಸೂಚನೆಗಳು ಸಹಿತ ಇರಲಿಲ್ಲ ಅವಾಗೆ. ಅದರ ನಂತರ ಯಾವಾಗಲೂ ಅಸ್ತಿತ್ವದಲ್ಲಿರುವ ದೈವಿಕ ಬೆಳಕಿನ ಕಿರಣವು ಇದ್ದಕ್ಕಿದ್ದಂಗೆ ಎಲ್ಲ ಕಡೆ ಹರಡುತ್ತಂತೆ. ಆ ಶೂನ್ಯದ ಪ್ರತಿಯೊಂದು ಮೂಲೆಯನ್ನು ಅದು ಬೆಳಗ್ತಾ ಹೋಯಿತು. ಆ ಬೆಳಕಿನ ಒಂದು ಸಮುದ್ರ ನಿರಾಕಾರವಾಗಿತ್ತು. ಇದ್ದಕ್ಕಿದ್ದಂತೆ ಆ ಒಂದು ನಿರ್ದಿಷ್ಟ ಗಾತ್ರ ಪ್ರಾರಂಭ ಆಯ್ತಂತೆ. ಮೊದಲು ಕೇವಲ ಬೆಳಕಾಗಿ ಗೋಚರಿಸ್ತಾ ಇತ್ತಂತೆ. ಆ ನಂತರ ಆ ಬೆಳಕಿಗೆ ಒಂದು ಗಾತ್ರ ಸೃಷ್ಟಿಯಾಗಲು ಪ್ರಾರಂಭ ಆಯ್ತಂತೆ. ಆವಾಗೆ ಆ ಒಂದು ಸೃಷ್ಟಿ ಅಂದರೆ ಆ ಬೆಳಕು ಆ ಒಂದು ಗಾತ್ರವನ್ನು, ಆ ಒಂದು ನಿರ್ದಿಷ್ಟ ಗಾತ್ರ ಯಾವಾಗ ರಚನೆ ಪ್ರಾರಂಭ ಆಯಿತೋ, ಕೊನೆಯದಾಗಿ ಒಂದು ದೈವಿಕ ಮಹಿಳೆಯ ಥರ ಕಾಣಿಸ್ತಂತೆ ಆ ಬೆಳಕು. ಅವಳು ಆ ಯಾರೂ ಅಲ್ಲ, ಆ ಮಹಾತಾಯೇ ಕೂಷ್ಮಾಂಡಾದೇವಿ ಹೊರತು ಬೇರೆ ಯಾರೂ ಅಲ್ಲ ಅಂತ ಹಾಗೆ ಅವಾಗೆ ಅಲ್ಲಿ ನಂಬಿಕೆ. ಕೂಷ್ಮಾಂಡಾದೇವಿಯು ಯಾವಾಗಲೂ ಮೌನ ಮುಗುಳ್ನಗೆಯಿಂದ ಬ್ರಹ್ಮಾಂಡದ ಜನನ ಸಂಭವಿಸಿದೆ ಅಂತ ಹೇಳ್ತಾರೆ. ಕಾಸ್ಮಿಕ್ ಮೊಟ್ಟೆಯನ್ನು ಆ ಮಹಾತಾಯಿ ಉತ್ಪಾದಿಸಿದಳಂತೆ. ಕಾಸ್ಮಿಕ್ ಮೊಟ್ಟೆಯನ್ನು ಉತ್ಪಾದಿಸಿ ಅವಳ ನಗು ಆ ಕತ್ತಲೆಯನ್ನು ಸಂಪೂರ್ಣ ದೂರ ಮಾಡಿ ಕಳಿಸ್ತಂತೆ. ಹಾಗೆ ಬ್ರಹ್ಮಾಂಡದ ಹೊಸ ಸೃಷ್ಟಿಯನ್ನೇ ಆ ಒಂದು ಬೆಳಕಿನ ರೂಪದಲ್ಲಿ ಕೂಷ್ಮಾಂಡ ತಾಯಿ ಈ ಒಂದು ಸೃಷ್ಟಿಯನ್ನು ರೂಪಿಸಿದ್ಲು ಅಂತ ಈ ಒಂದು ನಂಬಿಕೆ ಹಾಗೂ ಹಿಂದೂ ಧರ್ಮದ ಪ್ರಕಾರ ಉಲ್ಲೇಖನ ಕೂಡ ಇದೆ ಮಾಸ್ಟರ್ಸ್. ತನ್ನ ಮೂಕ ನಗುವಿನಿಂದ ಇಡೀ ವಿಶ್ವಕ್ಕೆ ಬೆಳಕು ಮತ್ತು ಜೀವನವನ್ನು ನೀಡಿದ ಮಹಾತಾಯಿ ಈ ಕೂಷ್ಮಾಂಡಾದೇವಿ. ಭೂಮಿ, ಗ್ರಹಗಳು, ಸೂರ್ಯ, ನಕ್ಷತ್ರಗಳು ಮತ್ತು ಗ್ಯಾಲಕ್ಸಿಗಳನ್ನು ಅಸ್ತಿತ್ವಕ್ಕೆ ತಗೊಂಡು ಬಂದಿದ್ದಾರೆ. ಆದರೆ ಜೀವನವನ್ನು ಉಳಿಸಿಕೊಳ್ಳಲು ಜಗತ್ತಿಗೆ ಸೂರ್ಯದೇವರ ಅಗತ್ಯವಿದೆ ಅಲ್ವಾ? ಆದ್ದರಿಂದ ದೇವಿಯು ಆಗ ಸೂರ್ಯನ ಮಧ್ಯೆ ಹೋಗಿ ತಾನು ಕೇಂದ್ರೀಕೃತ ಆಗ್ತಾಳಂತೆ. ಆಗ ಅವಳು ಜೀವನಕ್ಕೆ ಅಗತ್ಯವಾದ ಶಕ್ತಿ ಮತ್ತು ಬೆಳಕಿಗೆ ಕಾರಣ ಆಗ್ತಾಳೆ. ನಮಗೆಲ್ಲರಿಗೂ ಗೊತ್ತಿದೆ ಅಲ್ವಾ, ನಮಗೆ ಈ ಒಂದು ಬೆಳಕನ್ನು ಯಾರು ಕೊಡ್ತಾರೆ ಅಂದರೆ ಸೂರ್ಯ ಕೊಡ್ತಾನೆ ಅಂತ ನಮಗೆಲ್ಲ ಗೊತ್ತು. ಆ ಸೂರ್ಯನು ಜಗತ್ತಿಗೆ ಜೀವನ ನೀಡ್ತಾನೆ ಅಂತಂದರೆ ಅದಕ್ಕೆ ಮೇನ್ ಕಾರಣ ಮುಖ್ಯವಾಗಿ ಕೂಷ್ಮಾಂಡಾದೇವಿಯು ಸ್ವತಃ ಸೂರ್ಯನ ಶಕ್ತಿಯಾಗಿದ್ದಾಳೆ. ನೋಡ್ರಿ, ನಾವು ಇದುವರೆಗೂ ಸೂರ್ಯನಿಂದ ಬೆಳಕು ಸಿಗುತ್ತೆ, ಸೂರ್ಯನಿಂದ ಬೆಳಕು ಸಿಗುತ್ತೆ ಅಂತ ನಮ್ಮ ಒಂದು ನಂಬಿಕೆ ಅಲ್ವಾ, ಕರೆಕ್ಟ್ ಅದು. ಆದ್ರೂ ಮೂಲ ಏನು, ಕೂಷ್ಮಾಂಡಾದೇವಿಯ ಸ್ವತಃ ಸೂರ್ಯನ ಶಕ್ತಿಯಾಗಿದ್ದಾಳೆ. ಅವಳ ಮುಖಾಂತರ ಅಂದರೆ ಅವಳು ಸೂರ್ಯದೇವರ ಮಧ್ಯಭಾಗದಲ್ಲಿ ವಾಸಿಸುವಾಗ ಎಲ್ಲ ಶಕ್ತಿಯಲ್ಲಿ ಮೂಲವಾಗಿದೆ. ಇದು ಬ್ರಹ್ಮಾಂಡದಲ್ಲೇ ಸಮತೋಲನವನ್ನು ಸೃಷ್ಟಿಸುತ್ತೆ ಮತ್ತು ಸೂರ್ಯನ ಕಿರಣಗಳಿಂದ ಎಲ್ಲ ಜೀವಿಗಳಿಗೆ ಜೀವನವನ್ನು ಒದಗಿಸುತ್ತೆ. ಅವಳ ಶಕ್ತಿಯು ಸೂರ್ಯನಿಗೆ ಎಲ್ಲರಿಗೂ ಜೀವ ನೀಡುವ ಸಾಮರ್ಥ್ಯವನ್ನು ನೀಡುತ್ತದೆ, ಏಕೆಂದರೆ ಅವಳು ಸ್ವಶಕ್ತಿಯಾಗಿದ್ದಾಳೆ ಅಲ್ವಾ. ಸೊ ಸೂರ್ಯನ ಬೆಳಕು ಅಂದರೆ ಅವಳು ಸೂರ್ಯನ ಶಕ್ತಿಯ ಮೂಲ ಅಂತ ಹೇಳ್ಬೋದು. ಅವಳಿಲ್ಲದೆ ಸೂರ್ಯನ ಬೆಳಕು ಮತ್ತು ಶಕ್ತಿಯು ಮಸುಕಾಗುತ್ತೆ ಮತ್ತು ಕುಂದು ಹೋಗುತ್ತೆ, ಹಾಗೆ ಶಕ್ತಿಹೀನವಾಗುತ್ತದೆ ಅಂತ ಹೇಳ್ತಾರೆ. ಭಗವಂತನಾದ ಸೂರ್ಯನ ಸೃಷ್ಟಿಗೆ ಜೀವ ಕೊಡುತ್ತಾನೆ, ಆದರೆ ಈ ಮಹಾತಾಯಿ ಅದಕ್ಕೆ ಕಾರಣಳಾಗಿದ್ದಾಳೆ ಅಲ್ವಾ. ಅವಳ ಶಕ್ತಿಯೇ ಅವನನ್ನು ಹಾಗೆ ಮಾಡಲು ಸಾಧ್ಯವಾಗುವಂತೆ ಮಾಡಿದೆ. ಮತ್ತು ಮಹಾಶಕ್ತಿಯು ಕೂಷ್ಮಾಂಡ ರೂಪದಲ್ಲಿ ಕಾಣಿಸಿಕೊಂಡಾಗ ಅವಳು ಏನು ಮಾಡ್ತಾಳೆ? ಅವಳಿಂದ, ಅವಳ ನಗುವಿನಿಂದ ಆ ಶಕ್ತಿಯು ದೇಹ ಹೊರಹೊಮ್ಮುತ್ತಂತೆ ಮತ್ತು ಆ ಪ್ರಬಲ ಶಕ್ತಿಯಿಂದ ಬೆಳಕು ಮತ್ತು ಸೃಷ್ಟಿ ಕೂಡ ಹೊರಹೊಮ್ಮಿತಂತೆ. ದೇವರುಗಳು, ಕೀಳು ಜನರು ಮತ್ತು ಇತರ ಆಕಾಶ ಜೀವಿಗಳು ಅವಳನ್ನು ಆವಾಗ ಗೌರವಿಸಿದಾಗ ಯಾವಾಗಲೂ ಅವಳು ನಗೋಕೆ ಪ್ರಾರಂಭ ಮಾಡಿದ್ಲಂತೆ. ಅದಕ್ಕಾಗಿ ಆ ತಾಯಿ, ಆ ಮಹಾತಾಯಿ ಯಾವಾಗಲೂ ನಗ್ತಾನೇ ಇರ್ತಾಳೆ. ಬ್ರಹ್ಮಾಂಡವು ಅಸ್ತಿತ್ವದಲ್ಲಿಲ್ಲ ಮತ್ತು ಎಲ್ಲೆಡೆಯಲ್ಲಿಯೂ ಕತ್ತಲೆ ಮೇಲುಗೈ ಸಾಧಿಸಿದಾಗ ನಮ್ಮ ಕೂಷ್ಮಾಂಡ ಕಾಸ್ಮಿಕ್ ಮೊಟ್ಟೆಯನ್ನು ಉತ್ಪಾದಿಸಿ ಬ್ರಹ್ಮಾಂಡಕ್ಕೆ ಬೆಳಕನ್ನು ತಂದಿದ್ದಾಳೆ. ಕೂಷ್ಮಾಂಡವು ಸೂರ್ಯನ ಮಧ್ಯಭಾಗದಲ್ಲಿ ವಾಸಿಸುವ ಶಕ್ತಿ ಮತ್ತು ಶಕ್ತಿಯನ್ನು ಹೊಂದಿದೆ. ಅವಳ ಪ್ರಕಾಶವು ಸೂರ್ಯನಿಗೆ ಪ್ರಕಾಶವನ್ನು ನೀಡುತ್ತೆ. ಅವಳು ಸೂರ್ಯದೇವರಾದ ಸೂರ್ಯನಿಗೆ ನಿರ್ದೇಶನಗಳನ್ನು ಸಹಿತ ಕೊಡುತ್ತಾಳೆ. ನೋಡ್ರಿ, ಎಂಥ ಮಹಾತಾಯಿ. ನಿಜವಾಗಲೂ ಪ್ರತಿ ದಿನಾಲೂ ನಾವು ಒಬ್ಬೊಬ್ಬ ಮಹಾತಾಯಿಯ ಬಗ್ಗೆ ಕೇಳಿದಾಗ ನಿಜವಾಗಲೂ ಎಷ್ಟು ಒಂದು ಭಾಗ್ಯಶಾಲಿಗಳು, ಇಂತಹ ಒಂದು ಮಹಾಶಕ್ತಿಗೆ ನಾವು ಕಾರಣರಾಗ್ತಾ ಇದ್ದೇವೆ. ಹಾಗಾಗಿ ಮಾಸ್ಟರ್ಸ್, ಪ್ರತಿನಿತ್ಯಲೂ ಪತ್ರಿಜಿಯವರು ತಿಳಿಸಿದಂತೆ ನಾವು ಈ 9 ದಿನ ನವರಾತ್ರಿಗಳು, ರಾತ್ರಿಗಳು ಅಂತಂದರೆ ನಾವು ಮಲ್ಕೊಂಡು ನಿದ್ದೆ ಮಾಡೋದಲ್ಲ ಮಾಸ್ಟರ್ಸ್, ಪ್ರತಿನಿತ್ಯಲೂ ನಾವು ನಿದ್ದೆ ಮಾಡ್ತಾನೆ ಇರ್ತೀವಿ. ಈ ನವರಾತ್ರಿಯಲ್ಲಿ ಈ ಪ್ರತಿನಿತ್ಯಲೂ ಒಬ್ಬೊಬ್ಬ ವಿಶೇಷವಾದ ದೇವಿಯನ್ನು ನಾವು ಸಂಕಲ್ಪಿಸಿಕೊಂಡು ಧ್ಯಾನಾಸಕ್ತರಾದಾಗ, ಅಂದರೆ ಇಡೀ ರಾತ್ರಿಯೆಲ್ಲ ನಾವು ಧ್ಯಾನ ಸಾಧನೆಯ ಮುಖಾಂತರ ಜಾಗರಣೆ ಮಾಡಿದಾಗ ಆಯಾ ದೇವಿಯ ಶಕ್ತಿಯ ಅನುಗ್ರಹಕ್ಕೆ ನಾವು ಪಾತ್ರರಾಗುತ್ತೇವೆ, ಆ ಒಂದು ಶಕ್ತಿಗೆ ಅನುಸಂಧಾನವಾಗುತ್ತೇವೆ. ಆಗ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಯಾವುದೇ ಸಮಸ್ಯೆಗಳಿರಲಿ, ಸ್ವತಃ ನಾವೇ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವ ಧೈರ್ಯ, ಸ್ಥೈರ್ಯ, ಶಕ್ತಿ, ಈ ಒಂದು ಆತ್ಮಸ್ಥೈರ್ಯ ಎಲ್ಲವೂ ತನ್ನಷ್ಟಕ್ಕೆ ತಾನೇ ನಮಗೆ ಒದಗುತ್ತದೆ ಮಾಸ್ಟರ್ಸ್. ಹಾಗಾಗಿ ಎಲ್ಲರೂ ತಪ್ಪದೇ ಈ ನವರಾತ್ರಿಯಲ್ಲಿ ಪ್ರತಿದಿನ ರಾತ್ರಿಯಲ್ಲಿ ನಾವು ಆಯಾ ದಿನದ ಮಹಾತಾಯಿಯನ್ನು ಸ್ಮರಿಸಿಕೊಂಡು ಧ್ಯಾನಾಸಕ್ತರಾಗೋಣ ಎಂದು ತಿಳಿಸುತ್ತಾ ಎಲ್ಲರೂ ಆನಂದವಾಗಿರೋಣ, ಆನಂದವಾಗಿರೋಣ. Thank you, thank you. ಪುನಃ ಮತ್ತೆ ನಾಳೆ ಮತ್ತೊಬ್ಬ ದೇವಿಯ ಕಥೆಯೊಂದಿಗೆ ನಾವು ಭೇಟಿಯಾಗೋಣ ಮಾಸ್ಟರ್ಸ್. ಧನ್ಯವಾದಗಳು.